ಎಲ್ಲಿ ಏನ್ ಸೌರಿದ್ರು ಯಾಕೋ ನಿಂಗ್ ಮೂಡೆ ಬರ್ತಾ ಇಲ್ಲ?
ಹಂಗೇನಿಲ್ಲ ಕಣೆ. ಪದ್ದು,
ಆ
ಗಾಯತಕ್ ಬೇರೆ ನೀರ್ ಕಟ್ನಿಲ್ಲ, ಗಾಯತಕ್ ಹೋಗ್ ಬರ್ತೀನಿ.
ಹೋಗಪ್ಪ ಹೋಗು, ಕಟ್ಟೋಗು, ಮೊದ್ಲು ಕಟ್ಟೋಗ್ ಹೋಗು, ಹೋಗಾಯ್ತು.
ಓ ಏನ್ ನಾಗೇಶ,
ಅಲ್ಲಿ ನೋಡಿದ್ರೆ ಮೋಟ್ರು ನೀರು ಕರೆಂಟ್ ಬಂದದೆ.
ಓ ಅಲ್ಲೇ ಕರೆಂಟ್ ಬಂದ್ಬಿಡಲ್ಲ.
ಹ್ಞೂ ಕಾಣೋಣ, ನೀ ನೋಡಿದ್ರೆ ಎಲ್ಲ ಹೊರಟೋಗಿತ್ತು.
ವಾ ಲೋ ಲೋ ಸ್ವಲ್ಪ ಆಯ್ತಾ ಇರೋ, ನಂಗೆ ಹೊಸ ಒಳಗೆ ಕೆಲ್ಸ ಅದ, ಸ್ವಲ್ಪ ಮೂರನೇ ಪಟ್ಟಿಗೆ ನೀರ್ ಕಟ್ಲಾ.
ಓ
ಓಲ ಓಲ ಬೇಗ ಕರೆಂಟ್, ಓಲ ಬೇಗ ಕರೆಂಟ್ ಬಂದ್ಬಿಟ್ಟದ ಓಲಾ.
ಕರೆಂಟ್ ಬೇರೆ ಬಂದದೆ ಪದ್ಮಕ.
ಓ, ಇವನ್ಗಿನ್ನೂ ಮೀಸನೆ ಬಂದಿಲ್ಲ, ಆಗ್ಲೇ ಓ ಓ ಓ ಅಂತವನೆ. ಈಗ್ಲೇ ಎಷ್ಟ್ ಜನನ ಸಂಧಿ ಕರ್ಕೊಂಡೋಗಿ ಮುಗ್ಸವನೋ ಏನೋ.
ನಾನಲ್ಲ, ನನ್ನಂತ ಬಂಡ ಯಾರಿಲ್ಲ. ಕನ್ನಡ ಭಾಷೆನೇ ನಮ್ ಜೀವ, ಕಾವೇರಿ ತಾಯಿನೇ ನಮ್ಮವ್ವ. ಈ ಮಣ್ಣಿಂದ ಚಿನ್ನ ಇಲ್ಲುಂಟೋ ನೂರನ್ನ, ನಡಿ ಚೆನ್ನ ನುಡಿ ಚೆನ್ನ ಚೆನ್ನ ಚಂದ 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 ಗೆಳೆಯ ಅಂತಿಂತ ಗಂಡು ನಾನಲ್ಲ. ಓಹೋ.
ಯಾರ್ರೀ ಮನೇಲಿ? ಮುತ್ತಣ್ಣ, ಮುತ್ತಣ್ಣ, ಇದೇನಪ್ಪ ಮೋಟರ್ ರಿಪೇರಿ ಮಾಡಕ್ ಬಂದೋಗ್ಬಿಟ್ಟು ಬರ್ಲೇ ಇಲ್ಲ. ಮುತ್ತಣ್ಣ, ಮುತ್ತಣ್ಣ,
ಯಾವನವನು ಮುತ್ತಣ್ಣ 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 ಅಂತ ಗಂಟ್ಲು ಬಿದ್ದವ ಮಟ್ಟಿಗೆ ಕೂಕೋತಾ ಇರೋನು.
ಪದ್ದು, ನಾನು ಕಣ್ರಿ ನಿಮ್ ಗಂಡಂದು ರೆಡಿ ಮಾಡಕ್ ಬಂದಿರೋ
ಏನ
ಮೋಟ್ರು ಮೆಕ್ಯಾನಿಕ್ ಕಾಶಿನಾಥ ಕಣ್ರಿ.
ಸೇರ್ಸೇಳು ಮರಯ್ಯ. ಓಹೋ, ನೀನೇನದು? ಅಲ್ಲ ಕಣೋ ಕಾಶಿ, ಮೋಟ್ರನ್ನ ರಿಪೇರಿ ಮಾಡಕ್ಕೆ ಅಂತಾನೆ ಬಂದಿರ್ತೀಯ, ನೆಟ್ಟಿಗೆ ಮೋಟ್ರನ್ನ ರಿಪೇರಿ ಮಾಡಕ್ಕಾಗಲ್ವಾ? ಅದ್ಯಾಕೆ ನನ್ ಗಂಡಂದು ಮೂರ್ ಮೂರ್ ದಿನಕ್ಕೂ ಕೆಲ್ಸಕ್ಕೆ ಬರ್ತದಲ್ಲ, ನೆಟ್ಟಿಗೆ ರಿಪೇರಿ ಮಾಡಕ್ ಆಗಲ್ವಾ ನಿನ್ಗೆ ಅಂತ?
ರೇ ಪದ್ದು, ನಿಮ್ ಗಂಡಂದು ಎಷ್ಟು ಬಂದು ಬಸ್ತಾಗ ರಿಪೇರಿ ಮಾಡಿದ್ರು ಆ ಎಲ್ ಮಾತ್ರ ತೊಟ್ಟ ತೊಟ್ಟ ಅಂತ ತೋಡ್ತಾ ಇರ್ತದ ಕಣ್ರಿ.
ಆ ಆ ನನ್ ಗಂಡನ ಆಯಿಲ್ ವಿಷಯ ಇವನಿಗೂ ಗೊತ್ತಾಗೋಯ್ತು, ಹೋಗತ್ತೈತೆ.
ಅಯ್ಯೋ, ಗೊತ್ತಿಲ್ದೇ ಇರುತ್ತಾ ರೇ ಪದ್ದು?
ಆ
ಅದಕ್ಕೆ ನಿಮ್ ಗಂಡಂಗೆ ಹೇಳ್ದೆ, ನನ್ನ ಹತ್ರ ಒಂದು ಹೊಸ ಮೋಟ್ರ್ ಇದೆ,
ಏನಂತ? ಹಾ
ನಿನ್ ಕುಳಿಗ್ ಬಿಟ್ಕೊಂಡು ಆರ್ಸು ಆರ್ಸು ಅಂದ್ರೆ ನಿನ್ ಗಂಡ ಬ್ಯಾಡ ಬ್ಯಾಡ ಅದ್ನೇ ರೆಡಿ ಮಾಡು ಅಂತಾನೆ ಪದ್ದು.
ಆ ಆ ಆ ಆ ಅಂದ್ರೆ ನೀನ್ ಕೊಡೋ ಮೋಟ್ರು ಮುಂದಕ್ಕೆ ನಿನಗೆ ಕೆಲ್ಸಕ್ಕೆ ಬರ್ತದೆ ಅಂತ ಪಾಪ ಅವನುವೆ. ಆಮೇಲೆ ಅವನೇ ಅದೇ ಅವನಿಗೆ ಕೊಟ್ಬಿಟ್ಟು, ಅದೇ ಗೊತ್ತಾಯ್ತು ಕಣೋ, ನೀನ್ ಅವನು ಕೊಟ್ಬಿಟ್ಟು ಆಮೇಲೆ ನೀ ಬುಡಕ್ಕೆ ಎಲ್ಗೋದಿಯೇ,
ಪ್ರೆಜರಾಗದೆ ಪ್ರೆಜರಾಗದೆ ಅಡ್ಜಸ್ಟ್ ಮಾಡ್ಕತೀನಿ ಪದ್ದು.
ಅಡ್ಜಸ್ಟ್ ಮಾಡ್ಕತೀಯಾ?
ಹ್ಞೂ
ಪಾಪ ನಿಂದು ಒಂಥರ ದೊಡ್ಡದು ಮನ್ಸು.
ಮನ್ಸು
ಅದ್ ಸರಿ, ಈ ರಿಪೇರಿ ಕೆಲಸ ಅಲ್ದೆ ಬೇರೆ ಇನ್ನೇನ್ ಕೆಲಸ ಮಾಡ್ತೀಯ ನೀನು?
ಪದ್ದು, ಈ ಕಾಶಿನಾಥ್ ಅಂದ್ರೆ ಸಾಮಾನ್ಯದವನಂತ ತಿಳ್ಕೊಬೇಡ ಕಣೆ.
ಆ ಆ
ಇಲ್ಲಿ ಕುಂತಿರೋ ಗಂಡಸರು ಬೇಕಾಗಿರೋ ಕೆಲಸನೂ ಮಾಡ್ತೀನಿ, ನಿನ್ನಂತ ಹೆಂಗಸರು ಬೇಕಾಗಿರೋ ಕೆಲಸನೂ ಮಾಡ್ತೀನಿ ಕಣೆ.
ಒಂಟಿಯಾಗಿ ಮನೇಲಿ ನಿಂತಿದ್ದೀನಿ ಅಂತ ಬಾಯಿಗೆ ಬಂದಂಗ ಮಾತಾಡ್ತಾ ಇದೀಯಾ? ಅದೇನೋ ಕೆಲಸ ಮಾಡೋದ್ ನೀನು?
ಅಯ್ಯೋ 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 ಪದ್ದು, ತಪ್ಪು ತಿಳ್ಕೊಡ್ಬೇಡ ಕಣೆ. ನಾನು ಹೇಳಿದ್ದು ಗಂಡಸ್ರಿಗೆ ಬೇಕಾಗಿರೋ ಕೆಲಸ ಅಂದ್ರೆ motor repair, scooter repair, cycle repair ಅಂತ ಕಣೆ.
ಆ ಆ ಆ ಆ ಮತ್ತೆ ಹೆಂಗಸ್ರಿಗೆ ಬೇಕಾಗಿರೋದು ಮಾಡ್ತಿ.
ಅದೇ ನಿಮ್ಮಂತ ಹೆಂಗಸ್ರಿಗೆ ಬೇಕಾಗಿರೋ ರಿಪೇರಿ ಅಂದ್ರೆ ಅಂಡೆ ರಿಪೇರಿ, ಚೊಂಬ್ ರಿಪೇರಿ, ಕುಕ್ಕರ್ ರಿಪೇರಿ, ತೌ ರಿಪೇರಿ ಕಣೆ.
ಆ ಅದನ್ನ ಅಲ್ಲೇ ಹೇಳುವೆ, ಅದೇ ಇಲ್ಲಿ ಬಂದೆ ಹೇಳ್ಬೇಕಾದ?
ಅಲ್ಲೇ ಹೇಳಿದ್ರೆ ಚಂದ ಕಣೆ.
ಓ ಯಾರು ನಿನ್ಗೆ ಹೇಳು ಅಂತ ನಿಮ್ಮ ಮಾಸ್ಟರ್ ಹೇಳ್ಕೊಟ್ನಾ? ಅದ್ ಸರಿ, ಇಷ್ಟೆಲ್ಲ ಕೆಲಸ ಮಾಡ್ತೀಯನು ಅಂದ್ರೆ ನೀನೊಂಥರ ಬೆರಕೆ ನನ್ ಮಗನು.
ರೇ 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 ಪದ್ದು, ಏನಂದ್ರೆ?
ಅಂದ್ರೆ ಅಯ್ಯೋ, ನಾನ್ ಹೇಳಿದ ಆ ಅರ್ಥದಲ್ಲಲ್ಲ, ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆಯಲ್ಲ ನೀನೊಂಥರ ಆಲ್ರೌಂಡರ್ ಪ್ಲೇಯರ್ ಇದ್ದಂಗೆ ಅನ್ನು ಅಂತ ಅಂದಿದ್ದು.
ಹೌದ್ರಿ, ಹೌದು.
ಅದನ್ನ ಕನ್ನಡದಲ್ಲಿ ಹೇಳ್ದೆ ಅಷ್ಟೇ.
ಕವಿ ಕಾಣದ ಕನ್ಸಿಲ್ಲ, ಆಡು ಮುಟ್ಟದ ಸೊಪ್ಪಿಲ್ಲ ಅಂದಂಗೆ ಈ ಮೆಕ್ಯಾನಿಕ್ ಕಾಶಿನಾಥ ಮಾಡದೇ ಇರೋ ಕೆಲಸನೇ ಇಲ್ಲ ಕಣ್ರಿ.
ಆ ಅದ್ ಸರಿ, ಸುಮಾರು ದಿನದಿಂದ ಕೇಳ್ಬೇಕು ಅನ್ಕೋತಾ ಇದ್ದೆ, ನಿಮ್ ಊರ್ ಯಾವ್ದು ಅಂತ ಹೇಳಲೇ ಇಲ್ಲ.
ರೇ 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 ಪದ್ದು, ಎಷ್ಟ್ ದಿನ ನಿಮ್ ಮನೆಗ್ ಬೈದನೋ, ಎಷ್ಟ್ ಮೋಟ್ರ ಎತ್ತಿ ಎಷ್ಟ್ ಮೋಟ್ರ ಪುಟ್ಟಿದನೋ, ಯಾವತ್ತು ಕೇಳದೆ ಇರೋ ಪ್ರಶ್ನೆನ ಇವತ್ ಕೇಳ್ತಾ ಇದೀಯಲ್ರಿ.
ನನಗೆ ಇವತ್ತೇ ನೆನಪಾಗಿದ್ದು ಕೇಳ್ಬೇಕು ಅಂತ. ಹೇಳು, ನಿಮ್ಮೂರ್ ಯಾವ್ದು ಅಂತ.
ರೇ ಪದ್ದು, ಹೇಳಲೇಬೇಕಾ?
ಹೇಳಲೇಬೇಕು.
ನಮ್ಮೂರು ನಮ್ಮೂರು ಹಂಕೂರು ಅಂತ,
ಆ ಆ ನಿಮ್ಮೂರು ಯಾವ್ದು ಅಂದೆ?
ಹಂಕೂರು ಅಂತ.
ಮುಚ್ಚ ಬಾಯಿನ ಸಾಕು. ಅಲ್ಲ ಕಣೋ, ತುಮಕೂರು ಕೇಳಿದೀನಿ, ಇದ್ಯಾವ್ದಲ್ಲ ನಿಂದು ಅಮ್ಕೂರು?
ರೇ ಪದ್ದು, ರೇ ಪದ್ದು ಅವ್ರೆ, ಚಿಂಕೂರ್ ಹತ್ರ ಹೋಗಿ ಹಂಕೂರ್ ಯಾವ್ದು ಅಂತ ಕೇಳಿದ್ರೆ ಯಾರು ಬೇಕಾದ್ರೂ ಹೇಳ್ತಾರೆ ಕಣ್ರಿ.
ಆ
ಆ ಬೆಂಗಳೂರಿಂದ ಬಂದು ಇರೋ ಸಂಜು ಕೇಳ್ರಿ, ಇಲ್ಲ ಮೂಲೆ ಮನೆ ಮದನ ಕೇಳ್ರಿ. ಈ ಮೆಕ್ಯಾನಿಕ್ ಕಾಶಿನಾಥನ ಮನೆ ಯಾವ್ದು ಅಂದ್ರೆ ಕರ್ಕೊಂಡ್ ಬಂದು ಮನೆಗೆ ಬಿಟ್ಬಿಡ್ತಾರೆ ಕಣ್ರಿ.
ಓಹೋ, ಸಂಜುಗೂ ಮದನಂಗೂ ಬರೀ ಅದೇ ಕೆಲ್ಸ ಅನ್ನು. ಅದಕ್ಕೆ ಚೆನ್ನಾಗಿ ಗೊತ್ತು ಅವ್ರಿಗೆ ನಿಮ್ ಮನೆ. ನೀನ್ ಅದೇನ್ ಹೇಳ್ತೀಯೋ ಏನೋ, ನೋಡೋದಕ್ಕೆ ಒಳ್ಳೆ ಜೋಕರ್ ಆಡ್ದಂಗ್ ಆಡ್ತಾ ಇದೀಯ. ನೋಡು, ನನ್ ಗಂಡ ಬರೋ ಹೊತ್ತಾಯ್ತು, ನಾನು ಅಡ್ಗೆ ಮಾಡಕ್ ಹೋಗ್ಬೇಕು. ಅದೇನೋ ಮೋಟ್ರು ರಿಪೇರಿ ಮಾಡ್ತೀನಿ ಅಂತಂದಲ್ಲ, ಹೋಗು ಬೇಗ ರಿಪೇರಿ ಮಾಡ್ಬಿಟ್ಟು ಹೋಗು.
ಪದ್ದು ಮಾಡ್ತೀನಿ, ಪದ್ದು ಮಾಡ್ತೀನಿ, ಮೋಟ್ರು ರಿಪೇರಿನೂ ಮಾಡ್ತೀನಿ. ಮುದ್ದು ಮುದ್ದಾಗಿರೋ ನಿನ್ನ ಮನಸ್ಸುವೆ ರಿಪೇರಿ ಮಾಡ್ತೀನಿ ಪದ್ದು, ಮಾಡ್ತೀನಿ. ಒಂದಲ್ಲ ಒಂದಿನ ಮಾಡಿಲ್ಲ ನಿನ್ನ ಮುದ್ದು. ನನ್ನ ಹೆಸರು ಕನ್ವರ್ ಲಾಲ್ ಕಾಶಿನಾಥನೇ ಅಲ್ಲ. ಪದ್ದು, ಆ ಪದ್ದು, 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 ಪದ್ದು.